ಏನ್ ಕೇಳ್ತಿಗಳಾ ಕೋಟಿ ಕಷ್ಟ ಇದ್ರೋ ಯಾಕೆ ಏನು ರಮ ಗೋಪಾತ್ ಅಂತ ಹೇಳಲ್ಲ ಮೋರ ಪ್ರತಿಚಾರದ ಸೌರೆ ಹಾಡಾ ಮೋರ ಸೌರೆ ಏ ಮೋಕದೋ ನೇಲಲ್ಲೋ ಮೊಲ್ಲೋ ಜೇನು ಎಲ್ಲಾ ಬಸ್ತೊಂದಾ ಗೋಪಾತ್ ಅತ್ತೆ ಹಿಂಗೆ ಓಡೋ ಮೊಲ್ಲೋ ಜೇನು ಏಯಿರೋನ ಗುಮಾರಿಯಾ ಬರ್ ಅತ್ತೆ ಓಡೋ ಕೈ ಹೊಡೆ ಸೌರೆ ಆ Ah, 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 ah,

पुढो काय जात नामा बाडकेला बाडकेला जात नामा पुपुपुपुपुपुपु पुपुनो कोयेत नामा वस्तवा बाकोरस्तवा देनवडास्तवा डांते येन येचून कोयेत नामा आहा डांते गडाळ कोडे मेल कोडे डांते डांते लोपचपी येय पचपी नाही गाडो ಹಾ ಒಳು ಒಡಿ ಒಡೆಯು ಮಸಾಲಾ ಮಸಾಲ ಮಸಾಲೇ ಪೈ ಮಸಾಲಿ ಮೋಸ ಹೌದು ಎಕ್ ಸ್ವಾ ಸ್ವಾಮ ಬ ಏಯ್ ಯದುಪೋಷನ ಮಾ ಯದುಪೋಷನ 나ಯಕ್ಕಿ ರಮಣ ಓಡೆ ಮಾ ನೈತಕ ರಮಣ ಮಾ ಬೆಕ್ಕಟ್ಟ ರಮಣ 나 ಇಲ್ಲಿ ಎಲ್ಲಕ್ಕೆ ಬಿಡ ಮಾ ಯದುಪೋಷನ ಬಿಕನೇ ನಿಂತಾ ಅಯ್ಯೋ ಆಸಪಟ್ಟಿ ಗುಳಿಯಕ್ಕೆ ಹೊರಡಾ ಮಾರ ಗಿರಬೇಡು

ನಮಸ್ಕಾರ ನಿಮಗೆ ಆಶೀರ್ವಾದಗಳು ನಿಮ್ಮೆಲ್ಲರಿಗೂ ಸಮಸ್ತರ ہوں۔ 나 ಆಶೀರ್ವಾದ ಚಂತ ಈ ರಣು ವಿಕಾಸಿನ ಮಾರ್ಗçoitತರು. ಇತ್ತ ಬೆಳೆವಿನ ಸಾಧು ಇತ್ತ ರಣದ ಕೋಡಿನ ಬೆಳೆವಿನ ಸಾಧು ಮಾಡ್ತರು. ಏಮಿ ತಾಸಿ ವಸ್ತನಾವು ಆಶ್ರಮ ಅಜ್ಞಾನ ಚಿಂದೋರು ನೇಸಿ냐 ಮಂತ್ರ narrative ಪಟ್ಕೊಂಡೆ ಓರಾ ಹೇ ಪಟ್ಕೊಂಡೆ ಕಡವಾ ಮಂತ್ರ narrative ಪಟ್ಕೊಂಡೆ ಕೊಣ್ಣ ಸ್ವಾಮಿ ಅತ್ತಿಕೊಂಡ ನಾವು ಈಗ ಪಟ್ಕೊಂಡೆ ಪಟ್ಕೊಂಡೆ ಕಾದೇಶಿನ ಮಂದ ಅದಕನಿ ಅದಕನಿ ಆಲಸ್ಯ ಮೇಡ್ತಿದ್ದೀ ಸ್ವಾಮಿ ಮರಿ ಪ್ರತಿದಿನ ಸೇವೆ ಮಾಡ್ಕೊಳ್ಳೋಣ ಆಪ್ಲಡೆ ಪಾಟಲಬಾಡಿ ಅಪ್ಪ ವಿಸ್ಪೂರ್ ಶಿಲ್ಲಾ ಟ್ರ್ಯಾಕ್ ಏ ಮಣ್ಣು ಬುದ್ಧನಮನನ

ಬೃಂದಾವಿ ಚಂದ್ರೆ <smel small armies> <smell Anderson> ಅಕ್ಕೇ ಬನ್ನಿ ಹೋಗಿರಾ ಅಂತೆ ನೀನೇ